ಹಿಡಕಲ್ ಗ್ರಾಮದಲ್ಲಿ ನೂತನ ಗ್ರಾಮ ಪಂಚಾಯತ್ ಕಟ್ಟಡ ಕಾಮಗಾರಿಗೆ ಶಾಸಕ ಮಹೇಂದ್ರ ತಮ್ಮಣ್ಣವರಿಂದ ಭೂಮಿ ಪೂಜೆ. ಬೆಳಗಾವಿ ಜಿಲ್ಲೆ ರಾಯಬಾಗ ತಾಲೂಕಿನ ಕುಡಚಿ ಮತಕ್ಷೇತ್ರದ ಹಿಡಕಲ್ ಗ್ರಾಮದಲ್ಲಿ ನರೇಗಾ ಯೋಜನೆ ಅಡಿಯಲ್ಲಿ ಐವತ್ತೆರಡು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಅಥಣಿ ಗೋಕಾಕ್ ಮುಖ್ಯ ರಸ್ತೆ ಹತ್ತಿರ ಹೊಂದಿಕೊಂಡಿರುವ ಸಾರ್ವಜನಿಕ ಸರ್ಕಾರಿ ಆಸ್ಪತ್ರೆ ಹಾಗೂ doctor B R Ambedkar matric ಪೂರ್ವ ವಸತಿ ಶಾಲೆಯ ಪಕ್ಕದಲ್ಲಿರುವ ಖಾಲಿ ಜಾಗದಲ್ಲಿ ನೂತನ ಗ್ರಾಮ ಪಂಚಾಯಿತಿ ಕಟ್ಟಡ ಕಾಮಗಾರಿಗೆ ಕುಡಚಿ ಮತಕ್ಷೇತ್ರದ ಶಾಸಕ ಮಹೇಂದ್ರ ತಮ್ಮಣ್ಣವರು ಹಾಗೂ ಗ್ರಾಮ ಪಂಚಾಯತಿ ಅಧ್ಯಕ್ಷ ಭೀಮಪ್ಪ ಪ್ರಾತ್ನಹಳ್ಳಿ ಸೇರಿದಂತೆ ಇನ್ನು ಅನೇಕ ಗಣ್ಯಮಾನ್ಯರು ಸೇರಿ ಭೂಮಿ ಪೂಜೆ ಮಾಡುವ ಮೂಲಕ ನೂತನ ಕಟ್ಟಡ ಕಾಮಗಾರಿಗೆ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರಾದ ಸುಧಾಚ ಡವಳೇಶ್ವರ್, ಸದಸ್ಯರುಗಳಾದ ಕಸ್ತೂರಿ ಬಾಗಿ, ನೇಮಗೌಡ ಪಾಟೀಲ್, ಎಸ್ ಎಂ ಕುಮಾರ್, ಶ್ರೀಕಾಂತ್ ಸನ್ನಕ್ಕಿ, ಪುಂಡ್ಲಿಕ್ ಕುಳ್ಳೋಳಿ, ಸಚಿನ್ ಗಂಟಿ ಸೇರಿದಂತೆ ಇನ್ನು ಮುಖಂಡರು, ಗುರು ಹಿರಿಯರು, ಯುವಕರು, ಶಾಸಕರು, ಅಭಿಮಾನಿಗಳು ಉಪಸ್ಥಿತರಿದ್ದರು. ವರದಿಗಾರರು ಹನುಮಂತ ಸನ್ನಕ್ಕಿನ, U K first news, Raibag.
ಈ ನಮ್ಮ
ಏನು ಸರ್ ಸೊ
ಜನಪ್ರಿಯ ಶಾಸಕರಿಗೂ ಹಾಗೂ ಪತ್ರಕರ್ತ ಮಿತ್ರರು ಈಗ ಆಗಮಿಸಿದ್ದಾರೆ ಬಡಿಗೇರವರಿಗೂ ಕೂಡ ತುಂಬ ಹೃದಯದ ಹನುಮಂತನ ಸನಕಿ ಅವರಿಗೂ ಕೂಡ ಗೌರವ ಅವರು ಎಲ್ಲರೂ ಸರ್, ಎಲ್ಲ ಗ್ರಾಮ ಪಂಚಾಯತ್ ಸದಸ್ಯರು ಟೋಟಲ್ ಆಗಿ ಎಲ್ಲರೂ ಅದರಲ್ಲಿ ಏನು ಬರ್ಪ ನಾಯ್ಕ ಆಯ್ತು, ತಾನು ಕೂಡ ಜೆ ಸಿ ಬಿ ಡ್ರೈವರ್ ಮಾಲಕ ಆಗಿ ಅನ್ಬಿಡ್ರಿ. ಹೌದು ಸರ್, ತಮಗೂ ಕೂಡ ಹಾರ್ದಿಕ ತಮ್ಮಲ್ಲಿ ವಿನಂತಿ.
ಆಯ್ತಣ್ಣ.
ಇನ್ನು ಅದೇ ತೆರನಾಗಿ ಗಜಾನಂದ ಮೊಗಟ್ನವರು ಅವರಿಗೂ ಕೂಡ ಮಾಲಾರ್ಪಣೆ ಮಾಡಿ ಅವರನ್ನು ಗೌರವಿಸಬೇಕಂತ ತಮ್ಮಲ್ಲಿ ವಿನಂತಿ ಸರ್. ಕಾಂಟ್ರಾಕ್ಟರ್ ಸರ್, ನೀವು ಹಾಕಿಬಿಡಿ ಸರ್, ಬರಬರ ಕೂಡ ಗೌರವಿಸಬೇಕಂತ ತಮ್ಮಲ್ಲಿ ವಿನಂತಿ. ಇನ್ನು ನಮ್ಮ ಕೋಳಿಗೂಡ ಸೋಮನಗೌಡರು ಬಂದಿದ್ದಾರೆ. ಸೋಮನಗೌಡರಿಗೆ ಅವ್ರಿಗೂ ಕೂಡ ಗೌರವಪೂರ್ವಕವಾದಂತಹ ಮಾಲಿನಾಗಿ ಗೌಡರನ್ನು ಗೌರವಿಸಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿ. ಬರೀ ಸೋಮನಗೌಡರು. ಇನ್ನು ಅದೇ ತೆರನಾಗಿ ಶ್ರೀಯುತ ಪುಂಡ್ಲಿಕನ ಕುಳ್ಳೊಳ್ಳಿ, ಇನ್ನು ಕಸ್ತೂರಕ್ಕ ಬಾಗಿ ಅವರು ಉಪಾಧ್ಯಕ್ಷರಾಗಿರ್ತಕ್ಕಂಥ ಸುಧಾ ಧವಳೇಶ್ವರ ಅವರಿಗೆ ಮಾಲಾರ್ಪಣೆ ಮಾಡಿ ಅವರನ್ನು ಗೌರವಿಸಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿ ಪೂರ್ವಕವಾಗಿ ಕೇಳ್ಕೊತಾ ಇದ್ದೇವೆ. ಕಾರ್ಡ್ಗಳನ್ನು ಎಲ್ಲರೂ ಕೂಡ ಆ ಜಾತ್ರೆಗೆ ಬಂದ ಮಹಾಪ್ರಸಾದ ತೆಗೆದುಕೊಂಡು ಹೋಗ್ಬೇಕಂತ ತಮ್ಮಲ್ಲಿ ವಿನಂತಿ.
ಏ ಸರಿ ಲೋಕೇಶಿ. ಏನು ಹಾಡೋಕಣೋ.
ನಮ್ಮ ಸಾರಿ ಒಂದು
ನಮ್ಮ ಬಾಬಾ ಸಾಹೇಬರಿಗೆ ಗ್ರಾಮ ಪಂಚಾಯತ್ ಗ್ರಾಮ ಪಂಚಾಯತಿ ಅಧ್ಯಕ್ಷರು
ಸರ್ ಇಲ್ಲ ಇಲ್ಲ, ಒಂದು ನಿಮಿಷ ನಾ ಮಾಡೋ
ಏ ಹಾಕೋ ಮಾರಣ.
ಇಲ್ಲಿ ವಿಠಲ್ ಮಾಡಪ್ಪ.
ಇಲ್ಲ ಇಲ್ಲ, ನನ್ನ ನನ್ನ
ನಮ್ಮ ಪರಮಾನಂದ ಯೂತ್ ಕಾಂಗ್ರೆಸ್ ಅಧ್ಯಕ್ಷರಾಗಿರ್ತಕ್ಕಂಥ ಪರಮಾನಂದ ಉಪಾಧ್ಯಕ್ಷರು ಬರ್ರಿ. ಪಟ ಪಟ. ಬಿಡ್ರಿ, ಸೆರಗ ಹಿಡಿದು ಏನೆಲ್ಲ ಇವೆಲ್ಲ ಹಿಡ್ದಂಗ ನಿಮ್ಗೆ ಭಾಳ ಪದ್ಧತಿ ನಿಮ್ಗೆ. ಒಬ್ರು ಹಿಡಿದ್ರೆ ಎಲ್ಲ ಸೆರಗ ಹಿಡಿದು ಸರ್. ನಮ್ಮದಿಲ್ಲ ಸರ್, ನಮ್ಮದು ಎಲ್ಲರೂ ಎಲ್ಲರೂ ಕೈ ಸರ್. ನಮ್ಮ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಭೀಮಪ್ಪ ಪಾರ್ತ್ನವರು, ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಮಹೇಶಣ್ಣ ತಮ್ಮಣ್ಣವರವರು.